ಆ ಸ್ನೇಹಿತರೆ, ಇವಾಗ ನಾನು ಇಲ್ಲೇ ದಾರಿಲಿ ಹೋಗ್ತಾ ಇದ್ದೆ. ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ನನಗೆ ಇದೆಲ್ಲ ಒಳ್ಳೆ ಲೈಟಿಂಗು ಇದೆಲ್ಲ ಕಾಣಿಸ್ತು ನನಗೆ. ಏನಪ್ಪ ಇದು ಬ್ಲಡಿ ಸ್ವೀಟ್ ತರ ಇದೆಯಲ್ಲ ಅಂತ ನನಗೆ ಆಶ್ಚರ್ಯ ಆಯ್ತು. ಆಕ್ಚುಲಿ ನನಗೆ ಯಾವ ರೀತಿ ಫೀಲ್ ಕೊಡ್ತು ಅಂದ್ರೆ, ಇದು ಈ ಹೊರಗಡೆ ಪಾನಿಪುರಿ ಮಾರ್ತಾ ಇರ್ತಾರೆ, ಮತ್ತೆ ಗೋಬಿ ಮಂಚೂರಿ ಮಾರ್ತಾ ಇರ್ತಾರೆ, ಇತ್ತೀಚೆಗೆ ಮೋಮೋಸ್ ಏನೇನೋ ಬಂದಿದೆ. ಈ ರೀತಿ street food ಗಳಲ್ಲಿ ಈ ರೀತಿ ಫುಡ್ ಗಳನ್ನ ಮಾರ್ತಾ ಇರ್ತಾರೆ. ಅದಕ್ಕೆ ನಾನು ಇದೇನಪ್ಪ ಇದು ಹೊಸ ತರ ಐತಲ್ಲ, ಅದು ನೀವು ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಬೋರ್ಡ್ ಯಾವ ರೀತಿ ಇದೆ, ಬ್ಲಡಿ ಸ್ವೀಟ್ ಚಾಕೋ ಅಂತ. ಬ್ಲಡಿ ಸ್ವೀಟ್ ಚಾಕೋ ಅಂದ್ಬಿಟ್ಟು ನನಗೆ ಏನಪ್ಪ ಇದು ಬ್ಲಡಿ ಸ್ವೀಟ್ ಆಯ್ತಂತ ಅಂತ ಆಯ್ತಲ್ಲ, ಏನಿರ್ಬೋದು ಐಟಮ್ಸು ಅಂತ ನನಗೊಂದು ಆಶ್ಚರ್ಯ ಬಂತು. ಅದಕ್ಕೆ ಆಕ್ಚುಲಿ ಈ ಒಂದು ಓನರ್ ಅನ್ನ ಮಾತಾಡಿಸುವಂತ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಇಲ್ಲಿ ಏನೇನು ಐಟಮ್ಸ್ ಮಾಡ್ತಾರೆ, ಇದು ಜನ ಇಲ್ಲಿಗೆ ಯಾಕೆ ಬರಬೇಕು, ಯಾಕೆಂದ್ರೆ ಆಲ್ಮೋಸ್ಟ್ ನಮ್ಮ ಬೆಂಗಳೂರಿಗೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋಕ್ಕಿಲ್ಲ. ಹಂಗಾಗಿ ಅವರನ್ನ ಮಾತಾಡಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತೇನೆ. ಆ, ಅಂದ್ರೆ ಇದು ಸದ್ಯಕ್ಕೆ ಇವಾಗ ಇದು ಒಂದು ಎರಡು ಕಡೆ ನಾವು ಇದನ್ನ ನೋಡಿದ್ವಿ, ಮಲ್ಲೇಶ್ವರಮಲ್ಲಿ ಒಂದ್ ಕಡೆ ಮತ್ತೆ ಇಲ್ಲೊಂದ್ ಕಡೆ, ಬೇರೆ ಕಡೆ ಎಲ್ಲೂ ಜಾಸ್ತಿ ಕಾಣಿಸ್ತಾ ಇಲ್ಲ ಈ ರೀತಿಯಾದ ಒಂದು ಒಂದು ಸ್ವೀಟ್ ಚಾಕು ಒಂದು ಇದು. ಹಂಗಾಗಿ ಆ ಅವ್ರನ್ನ ಮಾತಾಡ್ಸ್ಬೋಣ ಡೈರೆಕ್ಟ್ ಆಗಿ ನಾವು.
ಸ್ವಲ್ಪ ಈ ಕಡೆ ಕೈ ಇಟ್ಕೊಳ್ಳಿ ಕೈ ಹಾಂ, ಅದು ಕಾಣಿಸ್ಲಿ, ಏನು ತೆಗಿತೀರಿ.
ಆಕ್ಚುಲಿ ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಇದು ಏನಿದು ಅದೆಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಆ ಇವಾಗ ನಾವು ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ಏನಪ್ಪಾ ಇದು ಪಾನಿಪುರಿ ರೀತಿ ಒಂದು ಫುಟ್ಪಾತ್ ಅಲ್ಲಿ ಏನೋ ಒಂದು ಇಟ್ಟಿದಾರಲ್ಲ ಅಂದ್ಬಿಟ್ಟು ಬಂದ್ರೆ ನಮ್ಗೆ ಇದು ಬ್ಲಡಿ ಸ್ವೀಟ್ ಚಾಕೋ ಅಂತ ಕಾಣಿಸ್ತು. ಇಲ್ಲಿ ಬಂದ್ವಿ. ಏನ್ ಸರ್ ಇದು ಬ್ಲಡಿ ಸ್ವೀಟ್ ಚಾಕೋ ಅಂತ ಅಂದ್ರೆ?
ಸರ್, ಇದು ಬಂದ್ಬಿಟ್ಟು ಲಂಡನಲ್ಲಿ ಫೇಮಸ್ ಆಗಿರೋದು.
ಹಾ,
I mean single strawberry dip, marshmallow ಆ ಥರ ಬಂದ್ಬಿಟ್ಟು. ಸರ್, ನಾವು ಯಾಕೆ ಇಲ್ಲಿ ಬಂದು ಮಾಡಬಾರ್ದು ಅಂತ ನಾವು ಮಾಡಿ, ಬಟ್ ಏನಂದ್ರೆ ಬೆಂಗಳೂರಲ್ಲಿ ಬಂದ್ಬಿಟ್ರೆ ಒಂದು ನಾ ಆರು ಏಳು ಕಡೆ ಇದೆ ಇದೆ ಬ್ರಾಂಚು. ಬಟ್ ನಮ್ದು ಬಂದ್ಬಿಟ್ಟು ಅದೇ ನಾವೇ ಬಂದ್ಬಿಟ್ಟು ಇದು ಮಾಡ್ತಾ ಇರೋದು ಓನಾಗಿ ಅದಕ್ಕೆ.
ಅಂದ್ರೆ ಈಗ ನೀವು ಇದು ಲಂಡನ್ ಅಲ್ಲಿ ಮಾಡ್ತಿದಂತ ಒಂದು ಇದು.
ಹೌದು, ಸ್ಟ್ರಾಬೆರಿ ಆಗಿರಲಿ ಮ್ಯಾಶ್ಮೆಲೋ ಆಗಿರಲಿ ಅದೆಲ್ಲ ಲಂಡನಲ್ಲಿ ಇರೋದು. ಸೊ ನಾವು ಬಂದ್ಬಿಟ್ಟು ತ್ರೀ ಟೈಪ್ಸ್ ಆಫ್ ಚಾಕ್ಲೇಟ್ ಹಾಕ್ಬಿಟ್ಟು ಕೊಡ್ತಾ ಇದೀವಿ ಅದಕ್ಕೆ.
ಹಾ ಹಾ ಓಕೆ, ಇದನ್ನ ಇಲ್ಲಿಗೆ ಇಲ್ಲಿ ಮಾಡಿದ್ರೆ ತಿಂತಾರೆ ಅಂತ ಅನ್ನಿಸ್ತಾ ನಿಮ್ಗೆ? ನಮ್ಮ ಇದ್ರಲ್ಲಿ ಹೆಸರು ಹಾ, Rama mandira ದ ಹತ್ರ.
Rama mandira. ಹಾ, ಅದೇ ಸರ್, ಫಸ್ಟ್ ಒಂದು ಭಯ ಇತ್ತು, ಹಾಕಿದ್ರೆ ಏನೋ ಆಗುತ್ತೆ.
ಹಾ
ಯಾಕಂದ್ರೆ ನಾವು ಸ್ಟಾರ್ಟ್ಅಪ್ ಮಾಡಿ ಒಂದ್ ಒಂದ್ ತಿಂಗಳಾಗಿದೆ.
ಹಾ
ಕಸ್ಟಮರ್ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಡೈಲಿ ನಾವು ಬಂದ್ಬಿಟ್ಟು ಲಿಮಿಟೆಡ್ ಸ್ಟಾಕೇ ಹಾಕೋದು, ಜಾಸ್ತಿ ಏನೋ ಹಾಕಲ್ಲ. ಸ್ಟಾಕ್ ಬಂದ್ಬಿಟ್ಟು ಅವತ್ತ ಅವತ್ತಿಗೆ ಡೈಲಿ ಖಾಲಿ ಆಗ್ಬಿಡುತ್ತೆ ಸ್ಟಾಕ್ಸ್ ಅದಕ್ಕೆ. ಹೇಳಿ.
ಓಕೆ ಸರ್, ಇಲ್ಲಿ ಏನೇನ್ ಮಾಡ್ತೀರಾ ಐಟಮ್ಸ್?
ಸರ್, ನಮ್ಮ ಹತ್ರ ಸಿಂಗಲ್ ಸ್ಟ್ರಾಬೆರಿ ಡಿಪ್ ಇದೆ, ಮ್ಯಾಶ್ಮೆಲೋ ಇದೆ, ಪ್ಲೈನ್ ಕೇಕ್ ಇದೆ, ಬ್ರೌನಿ ಇದೆ, ವೇಫರ್ಸ್ ಇದೆ, ಓರಿಯೋ ಇದೆ, ಡೆಡ್ ಬೈ ಚಾಕ್ಲೇಟ್ ಇದೆ, ಡಿ ಬಿ ಸಿ ಇದೆ, ಪ್ಲೈನ್ ಕೇಕ್ ಇದೆ. ಅದು ಬಿಟ್ರೆ ಅದೇ ಇವಾಗ ಸ- ಮಗು ಎಲ್ಲ ಬಂದ್ರೆ ಬ್ರೌನಿ ನಮ್ಮ ಹತ್ರ ತುಂಬಾ ತಿಂತಾರೆ. ಬ್ರೌನಿ ಆಮೇಲೆ ಸಿಂಗಲ್ ಸ್ಟ್ರಾಬೆರಿ ಡಿಪ್ ತುಂಬಾ ತಿಂತಾರೆ ಅದಕ್ಕೆ ಸರ್.
ಅಂದ್ರೆ ಇದಕ್ಕೆಲ್ಲ ಏನೇನ್ ಹಾಕ್ತೀರಾ ಸರ್ ಐಟಮ್ಸ್?
ಸರ್, ನಾವು ಬಂದ್ಬಿಟ್ಟು ಇವಾಗ ಬ್ರೌನಿಯಲ್ಲಿ ಬಂದ್ಬಿಟ್ಟು ತ್ರೀ ಟೈಪ್ಸ್ ಆಫ್ ಚಾಕ್ಲೇಟ್ ಬರುತ್ತೆ. ಆಮೇಲೆ ಬಂದ್ಬಿಟ್ಟು ಅದೇ ಬ್ರೌನಿ ಜೊತೆ ಮೂರ್ನಾಲ್ಕು ಚಾಕ್ಲೇಟ್ ಆ್ಯಡ್ ಮಾಡಿ ನಾವು ಇದು ಕೊಡ್ತೀವಿ ಸರ್.
ಹಾ ಹಾ ಹಾ
ಹ್ಮ್ ಇನ್ನು ಬನಾನಾ ಬೇರೆ ಇದೆ, ಆ್ಯಪಲ್ ಬೇರೆ ಇದೆ. ಹ್ಮ್
ಓಕೆ, ಅಂದ್ರೆ ಇದೆಲ್ಲ ಒಂದು ಹೆಲ್ತಿ ಫುಡ್ ಅಥವಾ ಏನು ಇದು ಈಗ ಕಲ್ಚರ್ ಇದೆಯಲ್ಲ ಆ ರೀತಿ ಫುಡ್ ಹೇಗೆ?
ಇಲ್ಲ ಸರ್, ಹೆಲ್ತಿ ಫುಡ್ ಅಂತ ಹೆಲ್ತಿ ಫುಡ್ಡೇ ಆರಾಮಾಗಿ ತಿನ್ಬೋದು ಅದಕ್ಕೆ.
ಹಾ ಹಾ ಹ್ಮ್ ಅಂದ್ರೆ ಇವಾಗ ಓಕೆ, ನಿಮ್ಗೆ ಇದನ್ನೇ ಮಾಡ್ಬೇಕು ಅಂತ ಯಾಕೆ ಅನಿಸ್ತು?
ಇಲ್ಲ ಸರ್, ಈವ್ನಿಂಗ್ ಟೈಮಲ್ಲಿ ಏನೋ ಒಂದು ಮಾಡಬೇಕು ಅಂತ ಒಂದು ತುಂಬಾ ದಿವಸದಿಂದ ಇತ್ತು, ಏನೋ ಒಂದು ಮಾಡೋಣ ಅಂತ. ಸೊ ಎಲ್ಲ ಕಡೆ ಹೋದ್ರೆ ಪಾನಿಪುರಿ, ಆಮೇಲೆ ಅದು ಬಿಟ್ರೆ ನಿಮಗೆ ಈ ಸ್ವೀಟ್ ಕಾರ್ನು ಆ ಥರ ತುಂಬಾ ಥರ ವೆರೈಟಿ ಇರುತ್ತೆ.
ಹಾ ಹಾ
ಒಂದು ರೋಡಲ್ಲಿ ನೋಡ್ರೆ ನಿಮಗೆ ತುಂಬಾ ಪಾನಿಪುರಿ ಸಿಗುತ್ತೆ, ಟೀ ಅಂಗಡಿ ಆ ಥರ ಇತ್ತು.
ಹಾ
ಸರ್ ಓಕೆ, ಏನೋ ಒಂದು ಈವ್ನಿಂಗ್ ಟೈಮಲ್ಲಿ ಒಂದು ಡಿಫ್ರೆಂಟ್ ಆಗಿ ಮಾಡೋಣ ಅಂತ, ಅದಕ್ಕೆ ಅಂಗಡಿ ಹೆಸರು ಡಿಫ್ರೆಂಟ್ ಆಗಿದೆ, ಬ್ಲಡಿ ಸ್ವೀಟ್ ಅಂತ ಇಕ್ಕಿದ್ದೀವಿ.
ಹ್ಮ್
ಸೊ ಅದೇ ಡಿಫ್ರೆಂಟ್ ಆಗಿ ಮಾಡೋಣ ಮಾಡೋಣ ಅನ್ನುವಾಗ ಇದು ತಕ್ಷಣ ಫ್ರೆಂಡ್ ಒಬ್ರು ಇಕ್ಕಿದ್ರು. ಸೊ ನಾನು ನೋಡಿದ ತಕ್ಷಣ ಇಲ್ಲ ಇದು ಮಾಡ್ಬೇಕಂತ ನಾನು ಮಾಡ್ತಾ ಇದ್ದೀನಿ ಅದಕ್ಕೆ.
ಹ್ಮ್ ಹ್ಮ್ ಓಕೆ, ಇವಾಗ ಬೆಂಗಳೂರಲ್ಲಿ ಜೀವನ ನಡೆಸ್ಬೇಕು ಅಂದ್ರೆ ಕನಿಷ್ಠ ಪಕ್ಷ ದಿನಕ್ಕೆ ಒಂದೂವರೆ ಸಾವಿರದಿಂದ ಎರಡ್ ಸಾವಿರ ರೂಪಾಯಿ ದುಡಿಬೇಕು.
ಹ್ಮ್ ಹ್ಮ್ ಹೌದು.
ಇವಾಗ ಇದನ್ನ ನೀವು ಇಲ್ಲಿ ಇಟ್ಟಿದ್ದೀರಿ, ಎಷ್ಟು ದಿನಗಳಿಂದ ಇಟ್ಟಿದ್ದೀರಿ?
ಓಕೆ, ಒಂದೂವರೆ ತಿಂಗಳಿಂದ ಇಟ್ಟಿದ್ದೀನಿ sir, one and half month ಆಗಿದೆ ಆಲ್ರೆಡಿ.
ಹಾ ಹ್ಮ್ ಹೇಗೆ ವರ್ಕೌಟ್ ಆಗ್ತಾ ಇದೆಯಾ, ಜೀವನ ನಡೀತಿದೆ ಅಂತ ಅನ್ಸುತ್ತಾ?
ಹ್ಮ್ ಏನೋ ಅವತ್ತವತ್ತಿಗೆ ಅದೇ ಲಿಮಿಟೆಡ್ ಸ್ಟಾಕ್ ಆಗ್ತೀವಲ್ವಾ ಸರ್, ಬೇಗ ಖಾಲಿ ಆಗುತ್ತೆ.
ಹಾ ಹ್ಮ್ ಯಾಕೆ ಅಂತಂದ್ರೆ ನಮ್ಮ ಬೆಂಗಳೂರಿಗೆ ಸುಮಾರು ಫುಡ್ಗಳನ್ನ ಆಲ್ಮೋಸ್ಟ್ ಈಗ ನೋಡಿ ಮೋಮೋ ಅಂತ ಇರ್ಲೇ ಇಲ್ಲ, ಅದೆಲ್ಲ ಇತ್ತೀಚೆಗೆ ಪರಿಚಯಿಸಿದ್ರು.
ಓಕೆ, ಅದೇ. ಹ್ಮ್ ಹ್ಮ್ ಹೌದು ಹೌದು, ಮೋಮೋಸ್ ಹೌದು,
ಅದು ಯಾವ ಮಟ್ಟಿಗೆ ಫೇಮಸ್ ಆಗ್ತಾ ಇದೆ ಅಂದ್ರೆ ಜನ ಮುಗಿ ಬೀಳ್ತಾ ಇದಾರೆ.
ಫೇಮಸ್ ಆಗಿ.
ಅದೇ ರೀತಿ ಈ ಒಂದು ಫುಡ್ ಅನ್ನು ಕೂಡ ತಿನ್ನೋಕೆ ಮುಂದಿನ ದಿನಗಳಲ್ಲಿ ಜನ ಬರ್ತಾರೆ ಅಂತ ಅನ್ನೋದು ನಮ್ಮ ಒಂದು ಆಶಯ.
ಹಾಂ ಹೌದು ಸರ್, ಬರ್ತಾ ಇದ್ದಾರೆ ಜನ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಹಾ
ಹ್ಮ್ ಅದಕ್ಕೆ ಸರ್
ಹ್ಮ್ ಹ್ಮ್ ಓಕೆ, ಅಂದ್ರೆ ಈಗ ಇದು ಇದನ್ನ ಇದೊಂದೇ ಸ್ಥಳದಲ್ಲಿ ಮಾಡ್ಬೇಕಂತ ಬೇರೆ ಸ್ಥಳದಲ್ಲಿ ಮಾಡ್ಬೇಕಂತ ಏನಾದ್ರು ಒಂದು ಇದಿದೆಯಾ?
ಅದೇ ಮಾಡ್ಬೇಕು ಸರ್. ಇನ್ನೂ ಅದೇ ಬಂದು ಫ್ರಾಂಚೈಸಿ ಎಲ್ಲ ಕೇಳ್ತಾ ಇದ್ದಾರೆ ನಮ್ಮ ಹತ್ರ ಬಂದ್ಬಿಟ್ಟು ಒಂದು ನಾಲ್ಕೈದು ಜನ.
ಹಾ
ಸೊ ನಾವು ಬಂದ್ಬಿಟ್ಟು ಇವಾಗಲೇ ಓಪನ್ ಮಾಡಿದ್ದು, ತಕ್ಷಣ ಬಂದ್ಬಿಟ್ಟು ನಾವು ಏನೋ ಎಂತ ಅಂತ ಕೊಡೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೆ ಒಂದೂವರೆ ತಿಂಗಳಾಗಿದೆ
ಹ್ಮ್ ಓಕೆ, ಅಂದ್ರೆ ಇಲ್ಲಿ ಇದನ್ನ ಬರೀ ಮಕ್ಕಳೇ ತಿನ್ಬೇಕಾ ಅಥವಾ ದೊಡ್ಡವ್ರು ತಿನ್ಬೋದಾ ಹೇಗೆ?
ಸರ್. ಎಲ್ಲರೂ ತಿನ್ಬೋದು ಸರ್, ಮಕ್ಕಳು ಅಂತ ಇಲ್ಲ, ನಮ್ಮ ಹತ್ರ ಬರೋ ದೊಡ್ಡವರು ತಿಂತಾರೆ, ವಯಸ್ಸಾದವರು ತಿಂತಾರೆ, ಮಕ್ಕಳು ಎಲ್ಲರೂ ತಿಂತಾರೆ. ಮೇನ್ ಲೇಡೀಸ್ ಕಸ್ಟಮರ್ ಜಾಸ್ತಿ ಬರ್ತಾರೆ.
ಹ್ಮ್ ಹ್ಮ್
ಚಿಕ್ಕ ಚಿಕ್ಕ ಮಕ್ಕಳು ಬಂದ್ಬಿಟ್ಟು ಚೆನ್ನಾಗಿ ತಿಂತಾರೆ ನಮ್ಮ ಹತ್ರ ಬಂದ್ಬಿಟ್ಟು. ನಾವು ಬಂದ್ರೆ ಈ ಮ್ಯಾಶ್ಮೆಲ್ಲ ಆಗಿರ್ಲಿ ಅದೆಲ್ಲ ಬಂದ್ಬಿಟ್ಟು ಚಿಕ್ಕ ಮಕ್ಕಳಿಗೆಲ್ಲ ನಾವು ನೋಡಲ್ಲ, ಬೇಗ ಅದೇ ಒಂದೊಂದು ಫ್ರೀ ಆಗೇ ಕೊಡ್ತೀವಿ ನಾವು, ಅದೆಲ್ಲ ಏನು ಮಾಡಲ್ಲ
ಹ್ಮ್ ರೇಟ್ ಎಲ್ಲ ಏನ್ ಕಡಿಮೆ ಇದೆಯಾ ಹೇಗಿದೆ?
ಸರ್. ನಮ್ಮ ಹತ್ರ ಟ್ವೆಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ರೇಟು, ಟ್ವೆಂಟಿಯಿಂದ ಹಿಡ್ದು ಒನ್ ಸೆವೆಂಟಿ ತನಕ ಇದೆ ಸರ್.
ವಾವ್, ಹಾ ಹಾ ಹಾ
ಹ್ಞೂ ಅದೇ ಅದೇ ಒಂದೊಂದು ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾ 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 ಸರ್, ಇದು ಎಲ್ಲಿ ಅಡ್ರೆಸ್ ಎಲ್ಲಿ ಬರುತ್ತೆ ಒಂದು ನಮ್ಮ ವೀಕ್ಷಕರು ಕೂಡ ಹೇಳ್ಬಿಡಿ, ಇಲ್ಲಿ ಬರೋಕೆ ಈಸಿ ಆಗುತ್ತೆ ಅವರಿಗೆ.
ಹ್ಞೂ ಹ್ಞೂ ಸರ್ ಇದು ಬಂದ್ಬಿಟ್ಟು ರಾಜಾಜಿನಗರ್ Rama mandira ಗ್ರೌಂಡು ಇಲ್ಲ, Rajajinagar Rama mandira ground opposite to Venkateshwara Venkateshwara hotel opposite ಅಲ್ಲೇ ಇದೆ ಸರ್ ನಮ್ದು.
ಹ್ಮ್ ಹ್ಮ್ ಹ್ಮ್
ಕೇಕು ಹಾಂ, ರೆಡ್ ವೆಲ್ವೆಟ್ ಕೇಕ್
ರೆಡ್ ವೆಲ್ವೆಟ್ ಕೇಕು. ಹಾಂ ಹಾಂ ಹಾಂ
ಸರ್. ಇದು ಮಾತ್ರನೇ ಒಂಚೂರು
ಹಾಂ ಇರಲಿ. ಇದೇನು ಈ ಆಗ್ತಾ ಇರೋದು ಏನು ಸರ್ ಅದು?
ಇದು ವೈಟ್ ಚಾಕ್ಲೇಟ್ ಅಂತ.
ವೈಟ್ ಚಾಕ್ಲೇಟು.
ಹಾಂ
ಹಾಂ ಹಾಂ ಹಾಂ. ಮತ್ತೆ ಇದೇನು ಸರ್ ಆಗ್ತಾ ಇರೋದು ಇದು?
ಸರ್, ಅದು ಮಿಲ್ಕ್ ಚಾಕ್ಲೇಟ್, ಸಾರಿ ಸಾರಿ ನಾನು ರಾಂಗ್ ಆಗಿ ಅಂದ್ಬಿಟ್ಟಿದ್ದೀನಿ. ಅದು ಮಿಲ್ಕು, ಇದು ವೈಟು
ಹಾಂ. ಓ ಹೌದಾ, ಓಕೆ. ಇದು Dark chocolate.
ಡಾರ್ಕು. ಹ್ಞೂ
ಸರ್ ಹೇಳಿ, ಇವಾಗ ಇಲ್ಲಿ ಒಂದು ಅಂಗಡಿಗೆ ಬಂದಿದ್ರಿ, ಏನ್ ತಗೊಳಕ್ ಬಂದಿದ್ರಿ?
ಬ್ರೋ ಬ್ರೌನಿ ಕೇಕು ಮತ್ತೆ ಸ್ಟ್ರಾಬೆರಿ ಡಿಪ್ ತಗೊಂಡು.
ಹಾ, ನಿಮ್ಗೆ ಏನ್ ಫೇವರೇಟ್ ಇಲ್ಲಿ?
ಸ್ಟ್ರಾಬೆರಿ ಡಿಪ್ಪು, ಬ್ರೌನಿ ಕೇಕು ಚೆನ್ನಾಗಿರುತ್ತೆ.
ಹಾ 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 ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಿ?
ಒಂದು ವಾರದಿಂದ ಬರ್ತಾ ಇದ್ದೀನಿ. ಇಲ್ಲೇ ಅಂಗಡಿ ಇರೋದು. ಒಂದು ಮನೆಗೆ ಹೋಗುವಾಗ ನೋಡ್ಕೊಂಡು ಹೋಗ್ತೀನಿ.
ಹ್ಮ್ ಅಂದ್ರೆ ಇದು ಈ ಒಂದು ಫುಡ್ ನಿಮ್ಗೆ ಫಸ್ಟೇ ಗೊತ್ತಿತ್ತಾ ಅಥವಾ ಯಾಕೆಂದ್ರೆ ಇದು ಲಂಡನ್ ಇಂದ ಅಲ್ಲಿ ಮಾಡ್ತಾ ಇದ್ರಂತ ಆ ಕಡೆ ಸೈಡು ನಿಮ್ಗೆ ಗೊತ್ತಿತ್ತಾ ಹೇಗೆ?
ಹಾಂ, ಇಲ್ಲಿ ಮನೆಗೆ ಇದು ಅಂಗಡಿ Rama mandira ಹಿಂದೆ ಇದೆಯಲ್ಲ, ಹೋಗುವಾಗ ನೋಡ್ಕೊಂಡು ಹೋಗ್ತೀನಿ.
ಹ್ಮ್
ಚೆನ್ನಾಗಿದೆ ಅಂತ ತಿನ್ನು ತಿಂದು ನೋಡಿದೆ.
ತಿಂದ್ರಿ, ಅದಕ್ಕೆ ಮತ್ತೆ ಮತ್ತೆ ಬರ್ತಾ ಇದ್ದೀರಾ?
ಟೇಸ್ಟ್ ಚೆನ್ನಾಗೈತೆ, ತಿರ್ಗಾ ಬರ್ತಾ ಇದ್ದೀನಿ ಅಷ್ಟೇ.
ಹಾ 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 ಟೇಸ್ಟ್ ಎಲ್ಲ ಹೇಗಿದೆ ಮತ್ತೆ?
ಟೇಸ್ಟ್ ಎಲ್ಲ ಚೆನ್ನಾಗೈತೆ.
ಹಾ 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 ಓಕೆ. ಆಮೇಲೆ ರೇಟು ರೇಟ್ ಎಲ್ಲ ಏನ್ ಅನ್ಸುತ್ತೆ?
ರೇಟು ಫುಡ್ಡಿಗೆ ವರ್ತ್ ಅನ್ಸುತ್ತೆ ಬ್ರೋ.
ಹ್ಮ್ ತಿಂತಾ ಇರ್ತಕ್ಕಂಥ ಐಟಮ್ಸ್ ಏನು?
ಸರ್, ಇದು ಬಂದು ಬ್ರೌನಿ ಅಂತ.
ಹಾ
ಆ, ಇದು ಬಂದು ಅದರ್ ಕಂಟ್ರೀಸ್ ವೆರೈಟೀಸ್ಗಳು, ಚಾಕ್ಲೇಟ್ಸ್ ಮತ್ತೆ ಕೇಕು ಮತ್ತೆ ಸ್ಟ್ರಾಬೆರಿ ಮೇಲೆಲ್ಲ ಚಾಕ್ಲೇಟ್ ಹಾಕೊಡೋಂಥದ್ದು ಅದರ್ ಕಂಟ್ರೀಸ್.
ಹಾ.
ಇವಾಗ ನಮ್ಮ ಕಂಟ್ರಿಲಿ, ನಮ್ಮ ಇಂಡಿಯಾದಲ್ಲಿ, ನಮ್ಮ ಕರ್ನಾಟಕ ಬೆಂಗಳೂರಲ್ಲಿ ನಮ್ ಅದು ನಮ್ಮ Rama mandira ಗ್ರೌಂಡ್ ಹತ್ರ ಸಿಗ್ತಾ ಇದೆ.
ಹ್ಮ್ ಹ್ಮ್
ಇದು ಬಂದು ಆಲ್ಮೋಸ್ಟ್ ಫುಡ್ ಏನಿದೆ, ಈ ವೆರೈಟೀಸ್ ಎಲ್ಲ ಬಂದು ಇವರು ಹೋಮ್ ಮೇಡ್ ಮಾಡ್ತಾ ಇರೋದು.
ಹ್ಮ್
ಸೊ ಚಾಕ್ಲೇಟ್ ಆಗಲಿ, ಆ ಕೇಕ್ಸ್ ಆಗಲಿ, ಏನಿದೆ ಅದೆಲ್ಲ ಹೋಮ್ ಮೇಡ್.
ವಾವ್.
ಟೇಸ್ಟ್ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ.
ಹ್ಮ್ ಹ್ಮ್
ಬಟ್ ಇದು ಬಂದು ಹೆಣ್ಮಕ್ಳಿಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ನಾನು ಬಂದು ಇಲ್ಲಿ ಆಲ್ಮೋಸ್ಟ್ ಫಿಫ್ತ್ ಟೈಮ್ ಏನೋ ಬರ್ತಾ ಇರೋದು.
ಹ್ಮ್ ವಾವ್, ಹಾ, ಅಂದ್ರೆ ಟೇಸ್ಟ್ ಆ ಮಟ್ಟಿಗಿದೆ.
ಸೊ ಟೇಸ್ಟ್ ಚೆನ್ನಾಗಿದೆ ಸರ್.
ಹ್ಮ್
ಹೋಮ್ ಮೇಡ್, ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿ ಚೆನ್ನಾಗಿದೆ, ಪ್ರೈಸು ಬಂದು ಅಫೋರ್ಡಬಲ್ ಪ್ರೈಸ್ ಆಗಿದೆ. ಸೊ ಒಂದೇ ಕಾರಣಕ್ಕೆ ಇದು ನಾನು ಫಿಫ್ತ್ ಟೈಮ್ ಫಿಫ್ತ್ ಟೈಮ್ ಬರ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೇಲಿರೋ ನಮ್ಮ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು ಇವರೆಲ್ಲ ತಿಂದಿದ್ದಾರೆ, ಟೇಸ್ಟ್ ಚೆನ್ನಾಗಿದೆ.
ಹ್ಮ್ ಹ್ಮ್
ಅವಾಗ ಬರ್ತಾ ಇರ್ತೀನಿ ಸರ್. ಆಲ್ಮೋಸ್ಟ್ ಎಲ್ಲರೂ ಬಂದು ತಿಂದು ನೋಡಿದ್ರೆ ಟೇಸ್ಟ್ ಚೆನ್ನಾಗಿದೆ.
ಹ್ಮ್ Okay sir, thank you.